ಸುಮಾರು 70 ವರ್ಷಗಳಿಂದ ಉರ್ವಾ ಸ್ಟೋರ್ ಬಳಿ ಸಾರ್ವಜನಿಕ ಮೈದಾನವಿದ್ದು, ಈ ಮೈದಾನದಲ್ಲಿ ಅನೇಕ ವರ್ಷಗಳಿಂದ ಸಾರ್ವಜನಿಕ ಕಾರ್ಯಕ್ರಮ ನಡೆಯುತ್ತಾ ಬರುತ್ತಿದೆ. ಅಲ್ಲದೆ ಧಾರ್ಮಿಕ ಕಾರ್ಯಕ್ರಮ ಕೂಡ ನಡೆಯುತ್ತಾ ಬಂದಿದ್ದು, ಇದೀಗ ಕುಡುಕರ ಕಳ್ಳಕಾಕರ ವೇಶ್ಯವಾಟಿಕೆಯ ತಾಣವಾಗಿದೆ. ಸಂಜೆಯಾಗುತ್ತಲೇ ಕುಡುಕರ ಹಾವಳಿ ಜಾಸ್ತಿಯಾಗಿದ್ದು, ಸ್ಥಳದಲ್ಲೇ ಮಲಮೂತ್ರ ಮಾಡುತ್ತಿದ್ದು, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಎಷ್ಟೇ ಸೂಚಿಸಿದರೂ ಪ್ರಯೋಜನಕ್ಕೆ ಬರಲಿಲ್ಲ. ಈ ಹಿನ್ನೆಲೆ ಸ್ವತಃ ಶ್ರೀರಾಮ ಸೇನೆ mangalore ಎದುರ ಮಧುಸೂದನ್ ಇವರ 30 ಕಾರ್ಯಕರ್ತರ ತಂಡ ಶ್ರಮದಾನ ಮಾಡುವ ಮೂಲಕ ಮಹಾನಗರ ಪಾಲಿಕೆಗೆ ಒಂದು ತಿಂಗಳ ಗಡುವು ನೀಡಿದೆ. ಸರಿಪಡಿಸದಿದ್ದಲ್ಲಿ ಕಸವನ್ನ ಮಹಾನಗರ ಪಾಲಿಕೆಗೆ ಸುರಿಯುತ್ತೇವೆ ಎಂದಿದ್ದಾರೆ. ಶ್ರೀರಾಮ ಸೇನೆಯ ಕಾರ್ಯಕರ್ತರು ಸ್ವಚ್ಛ ಮಾಡುವ ಸಂದರ್ಭದಲ್ಲಿ ಅಪಾರ ಪ್ರಮಾಣದ ಮದ್ಯದ ಬಾಟಲಿಗಳು, ಪ್ಯಾಕೆಟ್ಗಳು ಸ್ಥಳದಲ್ಲಿ ಕಂಡುಬಂದಿದ್ದು, ಕಾರ್ಯಕರ್ತರು ಆಕ್ರೋಶಗೊಂಡು ಜನಪ್ರತಿನಿಧಿಗಳಿಗೆ ಹಿಡಿ ಶಾಪ ಹಾಕಿದ್ದಾರೆ.
ಒಂದು ತಿಪ್ಪೆ ತರ ಆಗಿ ಬಿದ್ದಿದೆ.
ಇಲ್ಲಿ ನೋಡಿ,
ಎಷ್ಟೋ ವರ್ಷದಿಂದ ಮನವಿ ಕೊಡ್ತಾ ಇದ್ದೀವಿ,
ನಾವು ಕಾರ್ಪೊರೇಷನ್ಗೆ
ಇಷ್ಟು
ಸರಿಯಾದ ರೀತಿ ವ್ಯವಸ್ಥೆ ಇಲ್ಲ ಕಾರ್ಪೊರೇಷನ್ ಕಡೆಯಿಂದ. ಇಲ್ಲಿ ಹಾಳ ತಿಪ್ಪೆ ಆಗಿ ಬಿದ್ದಿದೆ. ಅಲ್ಲಿ ನೋಡಿ ಎಷ್ಟು ಕಸ ಬಿದ್ದಿದೆ. ಮಧ್ಯದ ಬಾಟ್ಲಿಗಳು ನೋಡಿ, ನೀವೇ ನೋಡಿ, ನಾವು ಹೇಳೋದಲ್ಲ, ಇದು ಯಾರು ತಂದು ಬೀಸಾಡಿದ್ದಲ್ಲ.
ಇಲ್ಲಿ ಎಷ್ಟೋ ಒಂದು ಇಲ್ಲಿ ನಾಳ್ದು ಒಂದು ಅನ್ನ ಸಂತರ್ಪಣೆ ಕೂಡ ನಡೆಯಲಿಕ್ಕುಂಟು. ಗುರ್ಜಿ ಶಾರದಾ ಗುರ್ಜಿ ಉತ್ಸವದಿಂದ ಇಲ್ಲಿ ಅನ್ನ ಉಂಟು ಊಟ ಮಾಡ್ಲಿಕ್ಕೆ ಆಗ್ತದ? ಇಂಥ ಪರಿಸ್ಥಿತಿ ಎಂತ ಉಂಟು ಇಲ್ಲಿ ನೋಡಿ.
ಈಗ ಬೇರೆದವರಿಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡಿದ್ರು ಸಹ ಈ ವ್ಯವಸ್ಥೆ ನೋಡಿ ಯಾರು ಸಹ ಒಳಗಡೆ ಬರ್ಲಿಕ್ಕಿಲ್ಲ.
ಇಲ್ಲಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಕೂಡ ಈ ಮೈದಾನದಲ್ಲಿ ಆಗ್ತಾ ಉಂಟು. ಆದ್ರೆ ಈ ಯಾವ ರೀತಿಯಲ್ಲಿ ಮಾಡ್ಬೋದು ಇದನ್ನು ಅನ್ನ ಸಂತರ್ಪಣೆ
ಇಲ್ಲಿ ಕಟೀಲಿದು ಯಕ್ಷಗಾನ ಆಗುದು, ಅಲ್ಲೇ ಇಲ್ಲಿ ದೇವರನ್ನು ಪೂಜಿಸುವುದು ಇದೇ ಜಾಗದಲ್ಲಿ.
ಮೈದಾನ ಇದು?
ಇಂಥ ಒಂದು ಜಾಗದಲ್ಲಿ ದೇವರನ್ನ ಕುರಿಸಿ ಮಾಡುವಂತ ಇದು ಇದರಲ್ಲಿ ಮದ್ಯದ ಬಾಟ್ಲಿಗಳೆಲ್ಲ ಹಾಕಿದ್ದಾರೆ.
ಅದಲ್ಲ. ಟಾಯ್ಲೆಟ್ ಎಲ್ಲಿ ಮಾಡ್ತಾರೆ? ಟಾಯ್ಲೆಟ್ ಎಲ್ಲಿ?
ಮಹಾನಗರ ಪಾಲಿಕೆಯಿಂದ ಒಂದು ದಿವಸ ಇದನ್ನು ಸ್ವಚ್ಛಗೊಳಿಸ್ತಾ ಇಲ್ಲ, ಒಂದು ಟಾಯ್ಲೆಟ್ ಮಾಡ್ಕೊಡ್ತಾ ಇಲ್ಲ.
ಯಾರೊಬ್ಬರು ಜನಪ್ರತಿನಿಧಿಗಳು ಇಲ್ಲಿ ಬಂದು ಮುಂದೆ ಇದು ಉದ್ಘಾಟನೆ ಮಾಡಲಿಕ್ಕೆ ಬರುವಾಗ ಒಂದು ಎರಡು ಬ್ಯಾನರ್ ಹಾಕಿದ್ದಾರೆ, ಒಂದು ತೆಂಗಿನಕಾಯಿ ಹೊಡೆದಿದ್ದಾರೆ. ಅದರ ನಂತರ ಇಲ್ಲಿ ಯಾರಾದರೂ ಜನಪ್ರತಿನಿಧಿಗಳು ಒಳಗೆ ಬಂದಿದ್ದಾರೆ? ಇಲ್ಲಿ ಸ್ಥಳೀಯ ಶಾಸಕರು ಇರ್ಬೋದು, ಎಲ್ಲ ಇರ್ಬೋದು. ಇನ್ನು ಇದು ಸ್ಥಿತಿಯನ್ನು ನೋಡಿ, ಇದು ಇನ್ನು ನೇರ mangalore ಮಾಡಿದ ನೇರ ರಸ್ತೆಯಲ್ಲಿರುವ ಮೈದಾನ ಇದು. ಜಿಲ್ಲಾ ಪಂಚಾಯತ್ ಇಲ್ಲೇ ಉಂಟು, ಮೂಡ ಕಚೇರಿ ಕೂಡ ಇಲ್ಲೇ ಉಂಟು. ಆದರೆ ಇದು ಪರಿಸ್ಥಿತಿ ಎಂತ ಇದು? ನಮ್ಮ ಈ ಮೈದಾನ ಒಂದು 70-75 ವರ್ಷಗಳಿಂದ ಇರುವ ಮೈದಾನ. ನಾನು ಹುಟ್ಟಿ ಬೆಳೆದಿದ್ದೀನಿ 45-48 ವರ್ಷ ಆಯಿತು. ಇದನ್ನು ನೋಡುವಾಗ ನಮಗೆ ಬೇಜಾರಾಗ್ತಾ ಉಂಟು. ಇದೇ ಮೈದಾನದಲ್ಲಿ ಆಟ ಆಡ್ತಿದ್ದೆವು ನಾವು.
ಈಗ ಮಧುಸೂದನ್ ಅಣ್ಣಾಜಿಯವರ ಕೇರಪ್ಪಲ್ಲಿ ನಾವು ಈಗ ನೀವೇನಾದ್ರು ಇದಕ್ಕೆ ಸ್ಪಂದಿಸಿ ಸ್ಥಳೀಯವಾಗಿ ಪರಿಹಾರ ಒದಗಿಸಲಿಲ್ಲ ಅಂದರೆ ನಾವಿದನ್ನು ಉಗ್ರವಾಗಿ ಹೋರಾಟ ಮಾಡಿ ರಾಜ್ಯ ಮಟ್ಟದಲ್ಲಿ ಇಶ್ಯೂ ಮಾಡಿ ಮತ್ತೆ ರಾಜ್ಯ ಮಟ್ಟದ ನಮ್ಮ ಶ್ರೀರಾಮ ಸೇನೆಯ ವತಿಯಿಂದ ಹಾಗೂ ನಮ್ಮ ಮಧುಸೂದನ್ ಅಣ್ಣವರು ಈಗಾಗಲೇ ನಿಮ್ಗೆ ಎಲ್ಲ ರೀತಿಯಲ್ಲಿ ಮನವಿ ಕೊಟ್ಟಾಗಿದೆ. ಆ ಮನವಿಗೆ ಸ್ಪಂದಿಸಿ ಇದು ಒಂದು ನಾವು ಕೊನೆಯ ಎಚ್ಚರಿಕೆ, ನಿಮಗೆ ಎಚ್ಚರಿಕೆ ಗಂಟೆ. ಈಗೇನಾದ್ರು ನೀವು ಎಚ್ಚೆತ್ಕೊಂಡು ಇದು ಈಚೆ ಏನಾದ್ರು ಗಮನ ಹಾಕಿ ಇದನ್ನು ಕ್ಲೀನ್ ಮಾಡಿ ಕೊಡದೇ ಇದ್ದ ಸಂದರ್ಭದಲ್ಲಿ ಇದನ್ನು ನಮ್ಮ ಮಧುಸೂದನ್ ಅವರ ನೇತೃತ್ವದಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿ ಮತ್ತೆ ಅದಕ್ಕೆ ಉಗ್ರವಾದಂಥ ಹೋರಾಟಕ್ಕೆ ನಾವೆಲ್ಲ ಸನ್ನದ್ಧರಾಗಿದ್ದೇವೆ.
ಇನ್ನೊಂದು ಕಾಲು 20-25 ದಿವಸ ಟೈಮ್ ಕೊಡುವುದು ನಾವು. ಅದಿಲ್ಲ ಇದ್ದರೆ ಸೀದಾ ಮಹಾನಗರ ಪಾಲಿಕೆಗೆ ಎಲ್ಲ ಸಾರ್ವಜನಿಕರನ್ನು ಎಲ್ಲ ಸಂಘ ಸಂಸ್ಥೆಗಳನ್ನು ಸೇರಿ.